ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜಿ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಶ್ರೀನಿಧಿ ಫೌಂಡೇಶನ್ ವತಿಯಿಂದ ವಿವಿಧ ಬಗೆಯಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಸಮಾರಂಭ. ವಾರ್ತೆ ವಿವರ. ಧಾರವಾಡದಲ್ಲಿ ಜಿಲ್ಲಾ ಸಾಹಿತ್ಯ ಭವನದಲ್ಲಿ ಚಿರಾಯು ಕನ್ನಡ ಡಿಜಿಟಲ್ ಮೀಡಿಯಾ ರಿ ಕರ್ನಾಟಕ ಹಾಗೂ ಶ್ರೀನಿಧಿ ಫೌಂಡೇಶನ್ ವತಿಯಿಂದ ವಿವಿಧ ಬಗೆಯಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಮಾಜ ಸೇವಕ ಹಾಗೂ ಹಿರಿಯ ಪತ್ರಕರ್ತ ಶ್ರೀ ಪ್ರಭುಲಿಂಗ್ ವಿರೂಪಾಕ್ಷಪ್ಪ ರಂಗಾಪುರ್ ಮತ್ತು ವಿವಿಧ ಕುಮಾರಿ ಕಾದಂಬರಿ ಗಾವಡೇನವರ್, ಕುಮಾರಿ ಕವಿತಾ ಸಂಕನಗೌಡ್ರ, ಕುಮಾರಿ ಗಿರಿಜಾ ಇಂಗಳಗಿ ಅವರನ್ನು ಪ್ರಶಸ್ತಿ ಫಲಕ ಶಾಲು ಹೊದಿಸಿ ಗೌರವಿಸಲಾಯಿತು. ಸಂಪಾದಕ ಎಸ್ ಎಸ್ ಪಾಟೀಲ್, ಚಾನಲ್ ಮುಖ್ಯಸ್ಥ ಮಂಜುನಾಥ್ ಶಿವಕ್ಕನವರ್, ಹಿರಿಯ ಕನ್ನಡ ಪರ ಹೋರಾಟಗಾರ ಶಿವಾನಂದ್ ಮುತ್ತಣ್ಣವರ್, ಡಾಕ್ಟರ್ ಫಕೀರಪ್ಪ ನಿಗದಿ ಮತ್ತಿತರರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರರು ಮಲ್ಲೇಶ್ ಮಿರ್ಜಿ, ಕೆಜಿ ನ್ಯೂಸ್ ಇಂಡಿಯಾ ವಾಹಿನಿ, ಧಾರವಾಡ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.